ಬಂದ ನಿವ ಯಾರೆಂದು ಬೆರಗಾಗುತ್ತ.
ಶತ್ರುಘ್ನ ದೇವನ ಆಜ್ಞೆಯನ್ನು ಶಿರಸಾವಹಿಸಿ ಜ್ಯೋತಿರ್ಮೇಧದ ವೀರಮಣಿಯ ಸಭಸ್ಥಾನವನ್ನು ಪ್ರವೇಶ ಮಾಡಿದೆ. ರಾಮ ನಾಮ ಸ್ಮರಣೆಯಿಂದ ಮಾಡುತ್ತಾ ಬರುವ ನನ್ನನ್ನ ಯಾರೂ ತಡೆದವರಿಲ್ಲ. ಕಂಡರು ಕಾಣದೇ ಇದ್ದ ಹಾಗೆ ಮೌನ ಮುದ್ರೆಯನ್ನು ತಳೆದು ಕುಳಿತುಕೊಂಡಿದ್ದಾರೆ. ಸಭೆಗೆ ಬಂದು ಕೆಲವು ಸಮಯ ಆಯಿತು. ನನ್ನತ್ತ ಯಾರು ಲಕ್ಷ್ಯವನ್ನು ಕೊಟ್ಟವರಿಲ್ಲ. ಯಾಕೆ ಲಕ್ಷ್ಯ ಕೊಡ್ಲಿಲ್ಲ? ಅವರು ಭಾವಿಸಿದ್ದು ನನ್ನನ್ನ ಏನಂತ.
ತರುಜರನು ಇವನೆನು ತಲೆ, ತರುಜರನು ಇವನೆನು ತಲೆ, ಮನ್ನಿಸದ ಇರಲು ವಾಲಾಸನದಲ್ಲಿ ಧರಣಿ ಪಾಲನ ಇರಳು ಮಂಡಿಸಿದ ಮಾರುತಾತ್ಮನ ಬಹುಮುದದೊಳು.
ಯಾಕೆ ನನ್ನತ್ತ ಲಕ್ಷ್ಯ ಕೊಡ್ಲಿಲ್ಲ? ಅರ್ಥ ಆಯಿತು. ಮರದಿಂದ ಮರಕ್ಕೆ ನೆಗೆವ ಮರ್ಕಟ ತರುಚರಣಿಯವನೆನ್ನುತ್ತಲ್ಲಿ ನಾನು ಮಂಗ ಎನ್ನುವ ಕಾರಣಕ್ಕಾಗಿ ತಾತ್ಸಾರ ಭಾವದಿಂದ ಕಂಡದ್ದು. ಅವರು ಹಾಗೆ ಕಂಡರು. ನಾನು ಅದೇ ಯೋಚನೆಯಲ್ಲಿ ಬದಿಯಲ್ಲಿ ಕುಳಿತುಕೊಳ್ಳುವ ಹಾಗಿಲ್ಲ. ಕಾರ್ಯಾರ್ಥಿಯಾಗಿ ಬಂದವ ಕಾರ್ಯ ಆಗಲೇಬೇಕು ಅಂತಾದ್ರೆ ಅವರ ಲಕ್ಷ್ಯ ನನ್ನತ್ತ ಬರುವುದಕ್ಕಾಗಿ ಅವರು ಕೊಟ್ಟ ಆಸನದಲ್ಲಿ ನಮಗೆ ಕುಳಿತುಕೊಳ್ಳಿಕ್ಕೆ ಆಗುವುದಿಲ್ಲ.
ಮತ್ತೆ
ಅವರಿಗೆ ಗೊತ್ತಾಗಬೇಕು ಎನ್ನುವ ಹಾಗೆ ತನ್ನ ಬಾಲವನ್ನೇ ಸುರುಳಿಯಾಗಿ ಸುತ್ತಿ ಆಸನವನ್ನಾಗಿಸಿ ಎತ್ತರವಾಗಿ ಅವನ ಪೀಠಕ್ಕೆ ಸರಿಯಾಗಿ ಕಾಣುವ ಹಾಗೆ ಕುಳಿತುಕೊಳ್ತೇನೆ ನೋಡಿ.
ಪರಿಗಿಳಿದ ರುಕ್ಮಾಂಗನು, ಪರಿಗಿಳಿದ ರುಕ್ಮಾಂಗನು,
ನನ್ನ ತಂದೆಯವರ ಸ್ಥಾನಕ್ಕೆ ಬಂದದ್ದಲ್ಲದೆ ಮರದಿಂದ ಮರಕ್ಕೆ ಹಾರುವ ಮಂಗ ತನ್ನ ಬಾಲದಿಂದಲೇ ಆಸನವನ್ನ ಬಲಿದು ನನ್ನ ತಂದೆಯವರ ಆಸನಕ್ಕಿಂತ ಅತಿ ಎತ್ತರದಲ್ಲಿ ಕುಳಿತಂತ ಎಲ್ಲ ಮಗ ಮುಖ ಮಂಗವೇ.
ಮದಮುಖರು ನೀವೀಗಳು, ಮದಮುಖರು ನೀವೀಗಳು, ಶ್ರೀರಾಮ 14 ಜಗತಿಯೊಳು ಅಧಿಕ ನಕ್ಕೋ ಬಿಡಿದಿರಿ ವೈದೇಕೆ ಕದನ ಕಾರಣರಾದಿರಿ.
ಮಕ್ಕಳೇ, ನನ್ನನ್ನು ಆಕ್ಷೇಪಿಸಿ ಮದಮುಖರು ಎನ್ನುವಾಗ ಹೇಳ್ತಾ ಇದ್ದೀರಿ. ಮದಮುಖ ನಾನಲ್ಲ, ಮದಮುಖರು ನೀವೀಗಲು. ಯಾಕೆ ಗೊತ್ತುಂಟ?
ಯಾಕೆ?
14 ಲೋಕದ ಆಧಿಪತ್ಯವನ್ನು ವಹಿಸಿಕೊಂಡಂತ ಒಡೆಯ ಶ್ರೀರಾಮಚಂದ್ರನ ಯಜ್ಞಾಶ್ವವನ್ನ ಬಂಧಿಸಿ ಬರಿದೆ ಕದನಕ್ಕೆ ಕಾರಣರಾಗಿದ್ದೀರಲ್ಲ, ಆ ಕೃತ್ಯವನ್ನ ಮಾಡಿದ ನೀವು ಮದಮುಖರು.
ವೀರಮಣಿಯು ಹೂಕರಿಸುತ್ತ, ವೀರಮಣಿಯ ಹೋಕರಿಸುತ್ತ ಲಾಕ್ಷಣ ಸಾರಲ ಮರ್ಕಟನೆ, ಸಾರಲ ಮರ್ಕಟನೆ, ಸಾರಲು ನಿನ್ನಯ ರಾಮನ ಬೆದರಿಕೆ ತೋರುವೆ ಕಲಿಯಾನೆ.
ಯಾರವ? ಯಾರವ? ಒಲಿಮುಖನೇ,
ಹ್ಮ್.
ನನ್ನ ಆಸ್ಥಾನವನ್ನು ಪ್ರವೇಶ ಮಾಡಿದ್ದು ಮಾತ್ರ ಅಲ್ಲ, ನಿನ್ನದ್ದೇ ಆಗಿರುವಂತಹ ಬಾಲದಲ್ಲೇ ಆದರೂ ನೀನು ಊರಿದ ಜಾಗ ಯಾರದ್ದು ಅಂತ ನೋಡದೆ ಊರಿದ್ರೆ ಮತ್ತದನ್ನು ತೆಗೆಯುವುದಕ್ಕೆ ಕಟ್ಟಾದೀತು ಎನ್ನುವ ವಿವೇಕವಾದರೂ ಬೇಕು.
ಹ. ಹ್ಮ್. ಹ್ಮ್. ಹ.
ಕೇವಲ ಮಂಗ ಹೌದು ಅಂತ ಇದ್ರೆ ಅದು ಒಳಗೆ ಬರ್ತಲೂ ಇರಲಿಲ್ಲ, ಬಂದ್ರೆ ಇಷ್ಟು ಹೊತ್ತು ಇರ್ತಲೂ ಇರಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅದನ್ನು ಓಡಿಸುವುದಕ್ಕೆ ಬೇರೆಯೇ ಒಂದು ವ್ಯವಸ್ಥೆ ಆಗ್ತಿತ್ತು.
ಹ್ಮ್.
ಆದ್ರೆ ನೀನು ಹಾಗಲ್ಲ.
ಹ್ಮ್.
ನಿನ್ನ ಹೆಗಲಲ್ಲಿ ಜನದಾರ ಕಾಣಿಸ್ತದೆ, ಉಡಿಯಲ್ಲಿ ಕೌಪೀನ ಕಾಣಿಸ್ತದೆ, ನಿನ್ನ ತಲೆಯಲ್ಲಿ ಕಿರೀಟ ಕಾಣಿಸ್ತದೆ.
ಹೌದು. ಹಾ. ಹ್ಮ್.
ಹಾಗಾಗಿ ಸಂಸ್ಕಾರಯುತವಾಗಿರುವಂತಹ ಒಂದು ವಾನರ ಇರಬಹುದು ಎನ್ನುವಂತಹ ಒಂದು ಊಹೆಯಲ್ಲಿ ನಾವು ಯಾರೂ ಆಕ್ಷೇಪವನ್ನು ಮಾಡಿದ್ದಿಲ್ಲ.
ಹಾ. ಹ್ಮ್. ಹ್ಮ್.
ಒಂದು ಸಭ್ಯತೆಯ ಲಕ್ಷಣ ಹೇಗೆ ಈ ಕಾಲದಲ್ಲೆಲ್ಲ ಹಾಗೆ.
ಹ್ಮ್. ಹ್ಮ್.
ಮನೆಗೆ ಬಾಗಿಲು ಬೇಕೋ ಅಂತ ಕೇಳುವ ಕಾಲ ಇದು.
ಆ.
ಬಾಗಿಲಿದ್ರು ಅದಕ್ಕೆ ಕೀಲಿ ಬೇಕು ಅಂತ ಇಲ್ಲ, ಕೀಲಿ ಇದ್ರು ಹಾಕಬೇಕು ಅಂತ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಕೇಳಿದ್ರೆ ಅವರವರದ್ದೇ ಆದಂತಹ ಮನೆಯಲ್ಲಿ ಅವರವರೇ ಇರ್ತಾರೆ.
ಯಾಕೆ? ಹಾ.
ತಪ್ಪಿಯೂ ಮತ್ತೊಬ್ಬರು ಅತಿಕ್ರಮವಾದ ಪ್ರವೇಶವನ್ನು ಮಾಡಲಾರರು ಎನ್ನುವ ಧೈರ್ಯ ಸಂದೋಹದಿಂದ ಒಡಗೂಡಿದಂತಹ ಕಾಲ ಇದು.
ಹ್ಮ್. ಹೌದು.
ಅಂತಲ್ಲಿ ನಿನ್ನನ್ನು ಯಾರೇ ಆಕ್ಷೇಪಿಸದೇ ಇದ್ದರು ನಮ್ಮ ಸ್ವಂತ ಮಾತುಕತೆಗೆ ಬೇಕಾಗಿ ನಿರ್ಮಾಣವಾಗಿರುವಂತಹ ಈ ಭವನವನ್ನು ನೀನು ಹೋಗುವ ಪೂರ್ವದಲ್ಲಿ ಸಾಮಾನ್ಯವಾಗಿ ಹೊರಗಿನಿಂದ ಯಾರಲ್ಲಾದರೂ ಕೇಳಿ ಒಳ ಪ್ರವೇಶಿಸಬೇಕಿತ್ತು.
ಹ್ಮ್. ಹ್ಮ್. ಹಾ. ಹ್ಮ್. ಹಾ. ಹ್ಮ್. ಹ್ಮ್.
ಕೇಳಲಿಲ್ಲ.
ಇಲ್ಲ.
ನೀನೊಬ್ಬ ಪ್ರವೇಶಿಸ್ತಿ ಎನ್ನುವುದು ನಮಗೆ ಗೊತ್ತಿಲ್ಲ, ನೀನಾಗಿ ಬಂದೆ.
ಹ್ಮ್. ಹ್ಮ್.
ಇದು ಸಭ್ಯತೆಯ ಲಕ್ಷಣವಲ್ಲ.
ಹ್ಮ್.
ಯಾವ ಊರಿನಿಂದಲೇ ನೀನು ಬಂದಿರು, ಯಾವ ಊರಿನವರೊಟ್ಟಿಗೆ ನೀನು ಇರು, ಯಾವ ಊರು ಇದನ್ನು ಅಂಗೀಕರಿಸಲಾರದು.
ಹ್ಮ್. ಹಾ. ಹ್ಮ್.
ಬಂದದ್ದು ಮಾತ್ರ ಅಲ್ಲ, ನನ್ನ ಆಸ್ಥಾನದಲ್ಲಿ ವಾನಾಸನವನ್ನು ಬಲಿದು ಎತ್ತರವಾಗಿ ಕುಳಿತೆ.
ಹಾ. ಹ್ಮ್. ಹೌದು.
ಒಂದು ಸಭಾಸ್ಥಾನ, ರಾಜನ ಆಸ್ಥಾನ ಅಂತ ಹೇಳಿದ್ರೆ ಒಂದು ಪೀಠ ಎತ್ತರವಾಗಿರ್ತದೆ.
ಹಾ.
ಯಾಕೆ ಕೇಳಿದ್ರೆ ಆ ಪೀಠಕ್ಕೆ ನಿಷ್ಠವಾಗಿ ಬಾಕಿದ್ದ ಪೀಠಗಳೆಲ್ಲ ಇದೆ.
ಹ್ಮ್. ಇರಬೇಕು.
ಆ ಪೀಠಾಧಿಪತಿ ಹೇಳಬಹುದಾದಂತಹ ಮಾತನ್ನು ಬಾಕಿದ್ದವರೆಲ್ಲ ಕೇಳಬೇಕಾಗ್ತದೆ.
ಹೌದು.
ಆ ಆಸ್ಥಾನದಲ್ಲಿ ಆ ಪೀಠ ಒಂದೇ ಎತ್ತರವಾಗಿರ್ತದೆ.
ಹಾ.
ಅಲ್ಲಿಯ ಮೌಲ್ಯ, ಅಲ್ಲಿಯ ಮರ್ಯಾದೆ ಅದು.
ಹ್ಮ್. ಹೌದು.
ಆ ಮರ್ಯಾದೆಯನ್ನು ಯಾವನು ಉಲ್ಲಂಘಿಸಕೂಡದು.
ಹಾ.
ನೀತಿವಂತನಾದ್ರೆ ಅಲ್ಲಿಯೂ ನೀನು ತಪ್ಪಿದೆ.
ಹ್ಮ್. ಹ್ಮ್.
ನನ್ನ ಆಸನಕ್ಕೆ ಸರಿಸಮವಾದಂತಹ ಒಂದು ಆಸನವನ್ನು ಕಟ್ಟಿ ಕುಳಿತೆ.
ಹ್ಮ್. ಹ್ಮ್.
ಅದು ಆಸನ ಎಷ್ಟರ ಮಟ್ಟಿಗೆ ಎತ್ತರ ಎನ್ನುವುದಕ್ಕಿಂತಲೂ ಒಂದು ತೆರನಾದಂತಹ ಅಕ್ರಮವಾದಂತಹ ಪ್ರವೇಶವನ್ನು ಕೈಗೊಂಡ ನಿನ್ನನ್ನು ಸ್ವಾಭಾವಿಕವಾಗಿ ನನ್ನ ಮಕ್ಕಳು ಮದಮುಖ ಅಂತ ಹೇಳಿದರು.
ಹಾ. ಹ್ಮ್. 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 ಹೌದು.
ಸರಿ ಉಂಟವರದ್ದು.
ಯಾಕೆ?
ಮದವೇ ಮುಖವಾಗಿ ಉಳ್ಳವನೇ ಮದಮುಖನಾಗಿರ್ತಾನೆ.
ಹ್ಮ್.
ಈ ಎರಡು ಕಾರಣಗಳಿಂದ ನೀನು ಮದಮುಖ.
ಹ.
ಒಂದು, ಹೇಳದೆ ಕೇಳದೆ ನಮ್ಮ ಆಸ್ಥಾನವನ್ನು ಪ್ರವೇಶ ಮಾಡಿದ್ದೀಯ.
ಹ್ಮ್.
ಆಸ್ಥಾನವನ್ನು ಪ್ರವೇಶ ಮಾಡುವಾಗ ಇಂಥವರು ಬರ್ತಾರೆ, ಇಂಥದ್ದಕ್ಕಾಗಿ ಬರ್ತಾರೆ, ಒಂದು ಸಾಮಾನ್ಯ ಪರವಾನಗಿಯನ್ನಾದರೂ ಪಡೆಯಬೇಕಾಗ್ತದೆ.
ಹ. ಹ್ಮ್. ಹ್ಮ್.
ಅದು ಯಾವುದನ್ನೂ ನೀನು ಹೊಂದಲಿಲ್ಲ.
ಹ್ಮ್.
ಇನ್ನೊಂದು, ನಮ್ಮ ಆಸ್ಥಾನದ ವ್ಯಾಪ್ತಿಯ ಮಾನವನ್ನು ಧಿಕ್ಕರಿಸಿ ನೀನು ಏನೋ ಒಂದು ಆತಂಕಕಾರಿಯಂತೆ ಇಲ್ಲಿ ಸ್ಥಾಪಿತನಾದದ್ದು ಎರಡನೆಯ ತಪ್ಪು.
ಹ್ಮ್. ಹ. ಹ್ಮ್. ಹ್ಮ್.
ಆದದ್ದರಿಂದ ನಿನ್ನನ್ನು ಮದಮುಖ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿಯೂ ಮಕ್ಕಳದ್ದು ತಪ್ಪಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಪ್ರತಿಯಾಗಿ ನೀನು ಕೊಟ್ಟ ಉತ್ತರ, ನೀವು ಮದಮುಖರು.
ಹ. ಹೌದು.
ನಿಮ್ಮ ಜಾತಿಗೊಂದು ಸ್ವಭಾವ ಉಂಟು, ಏನೇ ಕೊಟ್ಟರು ಅದನ್ನು ತಿರುಗಿಸಿ ಅವರಿಗೆ ಬಿಸಾಡುವ ಸ್ವಭಾವ.
ಹ್ಮ್. ಹ್ಮ್. ಹ್ಮ್.
ಹಾಗೆ ಮಾಡಿದೆಯೋ?
ಹ ಹ.
ಇಲ್ಲ.
ಇಲ್ಲ.
ಅದಕ್ಕಿಂತ ಮುಂದುವರೆದು ಒಂದು ವಾಕ್ಯ ಹೇಳಿದೆ, ಶ್ರೀರಾಮನ ಶವ ಕಟ್ಟಿ ನೀವು ಬರಿದೇ ಕದನ ಕಾರಣರಾದಿರಿ.
ಹೌದು. ಹ್ಮ್. ಹಾ.
ಈ ವಾಕ್ಯ ಸ್ವಲ್ಪ ವಿಚಾರಣೆ ಮಾಡಬೇಕಾದ ವಾಕ್ಯ, ವಿಮರ್ಶಿಸಬೇಕಾದ ವಾಕ್ಯ.
ಯಾಕೆ? ಹ್ಮ್.
ಈಗ ಶ್ರೀರಾಮನ ಕುದುರೆಯನ್ನು ಕಟ್ಟಿ ಬರಿದೇ ಕದನ ಅಂತಾದ್ರೆ ಅದನ್ನು ಕಟ್ಟಲೇಬಾರ್ದಿತ್ತ?
ಹ್ಮ್. ಹ್ಮ್. ಹ್ಮ್.
ಕಟ್ಟಲೇಬಾರ್ದಿತ್ತು ಅಂತಾದ್ರೆ ಆ ಲೇಖನದಲ್ಲಿ ಬಲವುಳ್ಳವರು ಕಟ್ಟಿ ಎನ್ನುವಂತ ಉಕ್ತಿ ಯಾಕೆ?
ಹ್ಮ್. ಹ್ಮ್. ಹಾ.
ಈಗ ಬಿಟ್ಟವರೇ ಅದರಲ್ಲಿ ಒಂದು ವಾಕ್ಯವನ್ನು ಬರೆದಿದ್ದಾರೆ ಅಂತಾದ್ರೆ,
ಬಲವಂತರು ಕಟ್ಟಬೇಕು, ಬಲಹೀನರಾದವರು ಕಪ್ಪ ಕೊಡಬೇಕು ಅಂತ ಬರೆದಿದ್ದಾರೆ.
ಹಾಗಾದ್ರೆ ಬಲಾಬಲಗಳನ್ನು ವಿಮರ್ಶಿಸುವಂತಹ ಒಂದು ರಂಗ ಪ್ರತ್ಯೇಕ ಉಂಟಲ್ಲ, ಅದು ಬಾಯಿಯಲ್ಲಲ್ಲ.
ಹ್ಮ್. ಹ್ಮ್. ಹಾ. ಹ್ಮ್.
ಬಾಯಿಯಲ್ಲಿ ಒಬ್ಬನ ಬಲವನ್ನು ಇನ್ನೊಬ್ಬನ ಬಲವನ್ನು ವಿಮರ್ಶೆ ಮಾಡುವುದು ಅದು ವಾದದ ಮುಖ.
ಹೌದು.
ಮೈಯ ಬಲವನ್ನು, ಅವರದ್ದಾದಂತಹ ಸೇನಾ ಬಲವನ್ನು, ಅವರ ಯುದ್ಧತಂತ್ರದ ಬಲವನ್ನು ಆ ವಿಭಾಗದಲ್ಲೇ ನೋಡ್ಬೇಕಲ್ಲ.
ಹ್ಮ್. ಹಾ. ಹ್ಮ್. ದೂರದಲ್ಲಿಯೇ ಕಾಣಬೇಕು.
ಹಾಗಾದ್ರೆ ಕುದುರೆಯನ್ನು ಕಟ್ಟಿದಂತಹ ನಾವು ಬರಿದೇ ರಣಕಾರಣರಾಗ್ತೇವೆ ಅಂತಾದ್ರೆ, ನೀವು ಪ್ರಪಂಚದಲ್ಲಿ ಪ್ರತಿಯೊಬ್ಬರನ್ನು ಹಾಗೆ ಬರಿದೇ ಮಾಡುವುದಕ್ಕಾಗಿಯೇ ಹೀಗೊಂದು ಹುನ್ನಾರವನ್ನು ಹುಡುಕುತ್ತಾ ಇದ್ದೀರಾ?
ಹಾ. ಅಲ್ವೇ ಅಲ್ಲ, ಅವರು ಬರಿದಾಗಬಾರ್ದು ಅಂತ.
ಹೀಗೊಂದು ಪ್ರಶ್ನೆ ಬರ್ತದೆ ಅಂತ.
ಹಾ.
ಬಲುಹುಳ್ಳ ಬಟರಿದ ಕಟ್ಟಿ ಕಾದುವುದು, ಬಲಹೀನರಾದವರು ಕಪ್ಪ ಕೊಡುವುದು, ಈ ಎರಡು ವಾಕ್ಯವು ನಿಮ್ಮದ್ದೇ ಹೌದಲ್ಲ?
ಹೌದು. ಕೊಡುವುದು ನಮ್ಮದ್ದೇ.
ನಾವು ಕಟ್ಟಿದ್ರೆ ನಮ್ಮ ಬಲವನ್ನು ಹ್ರಾಸಗೊಳಿಸಬೇಕಾದಂತಹ ತಂತ್ರ ಯುದ್ಧದಲ್ಲಿ.
ಹ್ಮ್. ಹಾ. ಹ್ಮ್.
ನೀನು ಮಾತಿಗೆ ಎಳೆದು ಒಂದು ಅತಿಕ್ರಮವಾದಂತಹ ಪ್ರವೇಶವನ್ನು ಮಾಡಿ ನಮ್ಮ ಸಭೆಯಲ್ಲಿ ನಿಂತು ಕಟ್ಟಿದ್ದೇ ನಿಮ್ಮ ಮಧುಮುಖಕ್ಕೆ ಕಾರಣವಾಗುತ್ತದೆ ಅಂತಾದ್ರೆ, ಈ ಪ್ರಪಂಚದಲ್ಲಿ ಸುಮ್ಮನೆ ಕಲ್ಲು ಬಿಸಾಡಿ ಅವರನ್ನು ಎಬ್ಬಿಸಿ ಯಾರ ಕಲ್ಲು ಬಿಸಾಡಿದವ ಅಂತ ಬೈಯುವಾಗ ನೀವೆಂತ ಈ ಸಭೆಯ ಮರ್ಯಾದೆಯನ್ನು ಮೀರುವುದು ಅಂತ ಬಾಕಿದ್ದವರಿಗೆ ಚೂಟಿ ಎಬ್ಬಿಸಿದ ಆಗ ಇದೆಲ್ಲ ನ್ಯಾಯಯುತವಾದದ್ದು ಆಗುವುದಿಲ್ಲ.
ಹ್ಮ್. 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 ಹಾ.
ಹಾಗಾಗಿಯೇ ಮಕ್ಕಳನ್ನು ಬದಿಗಿರಿಸಿ ಅರಸನಾದ ವೀರಮಣಿಯೇ ಹುಂಕರಿಸಿ ಎದ್ದಿದ್ದಾನೆ.
ಹ್ಮ್. ಹಾ.
ಈಗ ಪ್ರಶ್ನೆ ಒಂದೇ, ನೀನು ರಾಮ ಎನ್ನುವಂತಹ ಒಂದು ಶಬ್ದವನ್ನು ಹೇಳಿದೆ.
ಏನು? ಹೌದು.
ಆ ರಾಮ ಅಂದ್ರೆ ಏನು?
ಹ್ಮ್.
ರಾಮ ಅಂದ್ರೆ ಯಾರು?
ಹ್ಮ್.
ರಾಮ ಅಂದ್ರೆ ಹೇಗೆ?
ಹ್ಮ್.
ರಾಮನಲ್ಲಿ ಎಷ್ಟು ಕಲಿತನ ಇದೆ ಅದು ಬೇಕು ನಮಗೆ.
ಹಾ. ಕಲಿತನವೇ ಹೇಳ್ತೇನೆ ಕೇಳು.
ಏನದು?
ಕಲಿಯುವ ಕಾಲಾಂತಕನ ನಬ್ದಿಗೆ ಫಲಿಕತ ಸೇತು.
ಕಲಿಗಳ ಕಾಲಾಂತಕನ ನಬ್ಬಿಗೆ ಬಲಿಯುತ ಸೇತುವೆಯ, ಅಬ್ಬಿಗೆ ಬಲಿಯುತ ಸೇತುವೆಯ, ಅಬ್ಬಿಗೆ ಬಲಿಯುತ ಸೇತುವೆಯ. ಕಲಿಗವ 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 ಕಾಲಾಂತಕನ ನಬ್ಬಿಗೆ ಬಲಿಯುತ ಸೇತುವೆಯ, ಅಬ್ಬಿಗೆ ಬಲಿಯುತ ಸೇತುವೆಯ, ಅಬ್ಬಿಗೆ ಬಲಿಯುತ ಸೇತುವೆಯ. ಕಲಹದಿ ಕಲಹದಿ ಕಲಹದಿ
ಕಲಹದಿ ದಶಶಿರ
ಕುಂಭಶ್ರವಣರ ಕುಲವನೆ ತರಿದಿಯನು,
ತಾತ ಕಲಹದಿ.
ಕುಲವನೆ ತರಿದಿಯನು. ಕಲಹದಿ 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 ದಶಶಿರ ಕುಂಭಶ್ರವಣರ, ಕಲಹದಿ ದಶಶಿರ ದಶಶಿರ ಕುಂಭಶ್ರವಣರ ಕುಲವನೆ ತರಿದಿಯನು, ಕುಲವನೆ ತರಿದಿಯನು. ಕಲಹದಿ ದಶಶಿರ ಕುಂಭಶ್ರವಣರ ಕುಲವನೆ ತರಿದಿಯನು.
ವೀರಮಣಿ, ಆಕ್ಷೇಪವನ್ನು ಮಾಡುವುದಕ್ಕೆ ಮುಂದಾದೆ. ಪ್ರಥಮದಲ್ಲಿ
ಆಕ್ಷೇಪ ಅಂತಲ್ಲ, ನೀನು ಮಾಡಿದ್ದನ್ನು ಪ್ರಶ್ನಿಸಿದ್ದು.
ಸರಿಯಪ್ಪ.
ನಮ್ಮ ಸಭೆಯಲ್ಲಿ ಒಂದು ವಿನೀತತೆ ಎನ್ನುವುದು ಬೇಕು.
ಹ ಹ ಹ್ಮ್ ಹ
ಯಾರೇ ಆಗಲಿ, ನಾವು ಬೇರೆಯವರ ಬಳಿಗೆ ಹೋಗುವಾಗ ಅಲ್ಲಿನ ಸಂಪ್ರದಾಯ ಏನು, ಅಲ್ಲಿನ ನೀತಿ ಏನು, ಅಲ್ಲಿ ನಾವು ಹೇಗೆ ನಡ್ಕೊಂಡ್ರೆ ಅವರಿಗೆ ಸಮಾಧಾನ ಆದೀತು, ನಾವು ಯಾಕೆ ಬಂದಿದ್ದೇವೆ, ಇದರ ಪೂರ್ವಾಪರಗಳನ್ನು ಚೆನ್ನಾಗಿ ಅರ್ಥ ಮಾಡಿ ನಮಗೆ ಗೊತ್ತಿದ್ದಷ್ಟನ್ನು ಮಾಡಿ ನಮಗೆ ಗೊತ್ತಿದ್ದ ಹಾಗೆ ಹೋಗ್ಲಿಕ್ಕಿರುವಂಥದ್ದಲ್ಲ ಅದು.
ಹ ಹೌದು. ಹ್ಮ್ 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 ಅಲ್ಲವೇ ಅಲ್ಲ ವೀರಮಣಿ, ಒಳಪ್ರವೇಶ ಮಾಡಿದ್ದು ಹೌದಯ್ಯ.
ಹ್ಮ್ ಆ ಆ
ಒಳಪ್ರವೇಶ ಮಾಡುವಾಗ ನಾನು ಬರ್ತಾ ಇದ್ದೇನೆ ಎನ್ನುವುದು ಗೊತ್ತಿದ್ದರೂ ಅಲ್ಲಿದ್ದವರು ಯಾರು ನನ್ನನ್ನು ತಡೆಯುವುದಕ್ಕೆ ಮುಂದಾಗಲಿಲ್ಲ.
ಹ್ಮ್ ಹ್ಮ್ ನಾನು ಅದಕ್ಕೆ ಮೊದಲೇ ಉತ್ತರ ಕೊಟ್ಟಿದ್ದೇನೆ.
ಏನು?
ಯಾರು ತಡೆಯದೇ ಇದ್ರು, ಈಗ ಮನೆಗೆ ಬಾಗಿಲು ಹಾಕ್ಲಿಲ್ಲ, ಬಾಗಿಲು ಹಾಕ್ಲಿಲ್ಲಲ್ಲ, ನಾನು ಒಳಗೆ ಬಂದೆ, ಅದು ಸಭ್ಯತೆ ಅಲ್ಲ.
ಹಾ ಹ್ಮ್ ಹಾ ಹ್ಮ್
ಮನೆಯಲ್ಲಿ ಯಾರಿದ್ದಾರೆ ಎನ್ನುವುದನ್ನು ಗೊತ್ತು ಮಾಡಿಕೊಂಡು ಮನೆಯ ಹೊರಗೇ ನಿಂತು ಬರುವವರಿಗೆ ಅಷ್ಟು ವ್ಯವಧಾನ ಬೇಕು.
ಹ್ಮ್ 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 ಹಾ ಹಾಗಲ್ಲ.
ಅಷ್ಟು ವ್ಯವಧಾನವೂ ನಿನ್ನಲ್ಲಿಲ್ವಾ? ಈಗ ಕಲಾಪ ನಡೆಯುತ್ತಾ ಉಂಟಿಲ್ಲಿ.
ಹಾ
ಇದು ನಮ್ಮ ಗುಪ್ತ ಸಮಾಲೋಚನಾ ಕಲಾಪ.
ಹ್ಮ್
ನೀನು ನಮ್ಮವಲ್ಲಲ್ಲ, ಹೊರಗಿನವಲ್ವಾ?
ಅಲ್ಲ, ಖಂಡಿತವಾಗಿ.
ಹಾಗಾದ್ರೆ ಮತ್ತೊಬ್ಬರು ವಿಷಯಾಸಕ್ತತೆ ಸಪ್ತವ್ಯಸನಗಳಲ್ಲಿ ಒಂದು, ಮತ್ತೊಬ್ಬರು ಗುಟ್ಟಾಗಿ ಏನು ಅವರಷ್ಟಕ್ಕೆ ಸಮಾಲೋಚನೆ ಮಾಡುವಾಗ ಕದ್ದಾಲಿಕೆ, ಆ ವಿಷಯದ ಬಗ್ಗೆ ಒಂದೊಂದೇ ಮಾತಿನ ಎಳೆತ, ಇದೆಲ್ಲ ಶಾಸ್ತ್ರ ನಿಷಿದ್ಧ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್ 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 ವೀರಮಣಿ, ಕೆಲವೊಂದು ಸಂದರ್ಭ ಅಂತ ಇರ್ತದೆ. ಆ ಸಂದರ್ಭಕ್ಕೆ ಅನುಸಾರವಾಗಿ ನಾವು ನಡೆದುಕೊಳ್ಬೇಕು.
ಏನ್ ಸಂದರ್ಭ?
ಈಗ ಒಂದು ಸಂದರ್ಭದಲ್ಲಿ ಒಂದು ಮನೆಗೆ ಬೆಂಕಿ ಬಿದ್ದಾಗ, ಆ ಮನೆಯವರು ಪಕ್ಕದ ಮನೆಯಲ್ಲಿ ಇದ್ದಾಗ ಬೆಂಕಿ ಬಿದ್ದಂತ ವಿಷಯ ಅವರಿಗೆ ಗೊತ್ತಿಲ್ಲದೆ ಇದ್ದ ಆ ಕಾಲಕ್ಕೆ ಅವರಿಗೆ ವಿಷಯವನ್ನು ಮುಟ್ಟಿಸುವುದಕ್ಕಾಗಿ ನಾವು ಅವಸರದಿಂದ ಹೋಗ್ತೇವೆ.
ಹ್ಮ್ ಹ್ಮ್ ಎಲ್ಲಿ ಬೆಂಕಿ ಬಿದ್ದಿದೆ?
ಪಕ್ಕದ ಮನೆಯಲ್ಲಿ ಬೆಂಕಿ ಬಿದ್ದದ್ದು.
ಅಲ್ಲ, ಉಪಮಾಲಂಕಾರ ಇಲ್ಲಿಗೆ ಹೇಗೆ ಅನ್ವಯ ಅಂತ.
ಹೇಳ್ತೇನೆ ಕೇಳು.
ಹ್ಮ್ ಹ್ಮ್
ಬಿದ್ದಾಗ ವಿಷಯವನ್ನು ಮುಟ್ಟಿಸುವುದಕ್ಕೆ ಹೋಗ್ತೇವೆ.
ಸರಿ.
ಆಗ ಅವರು ಮನೆ ಒಳಗಿದ್ದಾಗ ಹೊರಗಡೆ ಇದ್ದವರಲ್ಲಿ ಅವ್ರು ಹೇಗಿದ್ದಾರೆ, ಎಷ್ಟೊತ್ತಿಗೆ ಕಾಣಬಹುದು, ಹೇಗೆ ಕಾಣಬಹುದು ಎನ್ನುವ ಹಾಗೆ ಹೇಳುತ್ತಾ ಕುಳಿತರೆ ಏನಾಗ್ತದೆ? ಬೆಂಕಿ ಬಿದ್ದ ಮನೆ ಪೂರ್ಣವಾಗಿ ಸುಟ್ಟು ಹೋಗ್ತದೆ.
ನನಗೆ ಅದು ಅರ್ಥ ಆಗ್ತದೆ.
ತಡಿಯಪ್ಪ,
ಇಲ್ಲಿ ಬೆಂಕಿ ಬಿದ್ದದ್ದೇನು ಅಂತ
ಕಾರಣ ಬೇರೇನಲ್ಲ, ಇಲ್ಲಿ ನೀವಾಗಿಯೇ ಬೆಂಕಿ ಹಾಕಿಕೊಂಡದ್ದು.
ಇಲ್ಲ, ನಾನು ಹೇಳಿದೆನಲ್ಲ, ಎರಡು ವಾಕ್ಯವೂ ನಿಮ್ಮದ್ದು.
ಹ್ಮ್ ಹ್ಮ್
ಬಲ ಇದ್ದವರು ಕಟ್ಟಬೇಕು, ಬಲ ಇಲ್ಲದೆ ಇದ್ದವರು ಕಪ್ಪ ಕೊಡಬೇಕು.
ಹೌದಯ್ಯ, ತೀರ್ಮಾನ ಮಾಡಬೇಕಾದದ್ದು ನೀವೇ.
ಅದರ ತೀರ್ಮಾನ ಮಾಡಬೇಕಾದದ್ದು ಯಾರು? ಹೌದಾ?
ಹೌದು.
ನಾವೀಗ ತೀರ್ಮಾನ ಮಾಡಿದ್ದು ಒಂದೇ ವಾಕ್ಯವನ್ನು, ನಮ್ಮಲ್ಲಿ ಬಲ ಉಂಟು ಅಂತ.
ಯಾವುದನ್ನ ನೀ ಯೋಚನೆ ಮಾಡು. ಅಶ್ವಮೇಧ ಎನ್ನುವಂತ ಕೃತವನ್ನು ಬಲಾಢ್ಯ ಕೈಗೊಳ್ಳಲಿ, ಅದೆಲ್ಲ ಬಲಹೀನನಾದವನೇ ಮಾಡುವುದಕ್ಕಾಗಿ ಮುಂದಾಗಲಿ.
ಹ್ಮ್
ಅಶ್ವಮೇಧದ ವಿಧಿ ಇರುವುದೇ ಹಾಗೆ.
ಹೇಗೆ?
ಬಲವಂತರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ಕಪ್ಪವನ್ನ ಕೊಡಬೇಕು ಎನ್ನುವ ಹಾಗೆ.
ಬಲವಂತರು ಎನ್ನುವ ನೆಲೆಯಲ್ಲಿಯೇ ಕಟ್ಟಿದ್ದೇವೆ ಅಂತ.
ಆಗ್ಲಪ್ಪ, ಈಗ ಬಲವಂತ ಎನ್ನುವ ನೆಲೆಯಲ್ಲಿ ನೀವು ಕಟ್ಟಿದ್ದೀರಿ ಎನ್ನುವಲ್ಲಿಗೆ ಕಟ್ಟಿದವರಲ್ಲಿ ನೇರವಾಗಿ ಹೋರಾಟ ಮಾಡಬೇಕನ್ನುವುದೇನಿಲ್ಲ. ಕೆಲವೊಂದು ಸಂದರ್ಭ, ಕೆಲವೊಂದು ವಾಕ್ಯಗಳು ಕೆಲವರನ್ನು ಉದ್ರೇಕಿಸ್ತದೆ, ಸಿಟ್ಟು ಬರುವ ಹಾಗೆ ಮಾಡ್ತದೆ.
ಹ್ಮ್ ಹ್ಮ್ ಸರಿ.
ಸಿಟ್ಟಿದ ಬರದಲ್ಲಿ ಇಂಥದೊಂದು ಕಾರ್ಯವನ್ನ ಮಾಡ್ತೇವೆ ಎನ್ನುವ ಹಾಗೆ ಘೋಷಣೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಆ ಘೋಷಣೆಗೆ ಸರಿಯಾಗಿ ಕಾರ್ಯೋನ್ಮುಖರಾಗುವುದಕ್ಕೆ ಮುಂದಾಗ್ತಾರೆ. ಆಗ ಏನು ಮಾಡಬೇಕು ಕೇಳಿದ್ರೆ, ಬರೆದವ ಅವರಿಗೆ ಎಚ್ಚರಿಕೆ ವಹಿಸಿಕೊಡ್ಬೇಕು. ಹೇಗೆ?
ಹ್ಮ್ ಹ್ಮ್
ಆತುರದಲ್ಲಿ ಮಾಡಿದ್ದು ಬರಿದ ಕದನಕ್ಕೆ ಕಾರಣರಾಗಿದೆ ಅಂತ ಹೇಳಿದ್ದು ಅದು. ನೀವು ನಿಮ್ಮಷ್ಟಕ್ಕೆ ಯೋಚನೆ ಮಾಡಿ ರಾಮನ ವಿಷಯವನ್ನ ಅರ್ಥ ಮಾಡಿಕೊಳ್ಳದೆಯೋ, ಅದೆಲ್ಲ ಅರ್ಥ ಆಗಿಯೂ ಹೀಗೆ ಮಾಡಿದ್ದೀರೋ, ರಾಮನಲ್ಲಿ ರಾಮನ ಬಲದವರಲ್ಲಿ ಹೋರಾಟ ಮಾಡಿ ಸುಮ್ಮನೆ ಸಾಯುವುದು ಬೇಡ ಎನ್ನುವ ಕಾರಣಕ್ಕಾಗಿ ಹಾಗೆ ಹೇಳಲಿಕ್ಕೆ ಮುಂದಾದದ್ದು.
ಈಗ ಸುಮ್ಮನೆ ಸಾಯುವುದೇ ಹೌದು ಅಂತ ಇದ್ರೆ ನೀವು ಕುದುರೆ ಬಿಟ್ಟದ್ದು ಯಾಕೆ?
ಅಯ್ಯೋ, ಕುದುರೆ ಬಿಟ್ಟದ್ದು ಅಲ್ವೇ ಅಲ್ಲ, ಕುದುರೆ ಬಿಟ್ಟದ್ದು ಅಶ್ವಮೇಧದ ಅಶ್ವ ತಾನು ಅದರ ಸ್ವಇಚ್ಛೆಯಿಂದ ಹೋಗುವುದು.
ಬಾಕಿದವರನ್ನು ಕೊಲ್ಲಿಕ್ಕ? ಮತ್ತೆ ಈಗ ನಮ್ಮಲ್ಲಿಗೆ ಕುದುರೆ ಬಂತು, ನಾವು ಅದನ್ನು ಕಟ್ಟಿದೆವು.
ಇಂತಲ್ಲಿಗೆ ಹೋಗ್ಬೇಕೆನ್ನುವ ಹಾಗೆ ನಾವು ಹೇಳುವುದಿಲ್ಲ. ಹೌದು. ಹ್ಮ್ ಹ್ಮ್
ಕಟ್ಟಿದ ನಮ್ಮನ್ನು ನೀವು ಕಟ್ಟಿದ್ದು ಸ್ವಲ್ಪ ಹೆಚ್ಚಾಯಿತು ಅಂತ ಹೇಳುವುದಾದ್ರೂ ಆ ಹೇಳುವಿಕೆ ಎನ್ನುವಂತಹ ಮರ್ಯಾದೆ ಯಾರಿಗಿರುವುದು?
ಹ್ಮ್ ಹೇಳುವವರಿಗಿರುವುದು.
ಹೇಳುವವರಿಗೆ ಇರುವುದು.
ಹೌದಪ್ಪ.
ಆ ಹೇಳುವವರು ಹೇಳಬೇಕು ಅಂತ ಇದ್ರೆ ಈಚೆಯವರ ವ್ಯವಧಾನವನ್ನು ಕಾಯಬೇಕಾ ಬೇಡವಾ?
ಹ್ಮ್ ಯಾಕೆ ಅವರ ಇಲ್ಲಪ್ಪ.
ನಮ್ಮದ್ದು. ಮತ್ತೆ?
ಯಾಕೆ ಗೊತ್ತುಂಟ? ಸಮಯ ಇರಬೇಕು ಕಾಯುವುದಕ್ಕೆ. ವರುಷವೊಂದರೊಳಗೆ ಇಳೆಯ ಸಂಚಾರ ಮಾಡಿ ಯಜ್ಞಶಾಲೆಯನ್ನ ಪ್ರವೇಶ ಮಾಡಬೇಕಾದದ್ದು ಅಶ್ವ.
ಅಷ್ಟೇ ಹೌದು ಅಂತ ಇದ್ರೆ ನಾವು ರಣಕಣಕ್ಕೆ ಬರ್ತೇವೆ. ಅಲ್ಲಿ ಹೇಳ್ಬೋದಿತ್ತಲ್ಲ, ನೋಡಿ ನೀವು ಹೋರಾಟ ಮಾಡಬೇಡಿ, ಇದು ಮನೆಯೊಳಗೆ ಬಂದು ನಾವು ಸಮಾಲೋಚನೆ ಮಾಡುವಂತಹ ಮಂದಿರವನ್ನು ಹೊಕ್ಕು ಇನ್ನೇನೋ ಇನ್ನೇನೋ ಮಾಡುವುದಕ್ಕಿಂತ ಒಂದು ಮರ್ಯಾದೆಯಿಂದ ಸಭ್ಯತೆಯಿಂದ ನಾವು ಸೇನೆ ಹಿಡ್ಕೊಂಡು ಬರ್ತೇವೆ.
ಅಲ್ಲಿ ಹಾ ಹ್ಮ್ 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 ಹಾ ಹೌದಪ್ಪ.
ಆಗ ಹೇಳುವುದಪ್ಪ.
ವೀರಮಣಿ, ನೀವು ಸೇನೆ ಹಿಡಿದುಕೊಂಡು ಬರುವಾಗ ಹೇಳುವುದು ಹೌದು. ಸೇನೆ ಹಿಡಿದುಕೊಂಡು ಬರುವುದಕ್ಕೆ ಕೆಲವಷ್ಟು ಸಮಯ ತೆಗೆದುಕೊಂಡ್ರೆ ಆ ಆ ಆ ಕಾಯುವುದಕ್ಕೆ ನಮ್ಮಿಂದ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಏನಾಯ್ತು? ಏನಾಯ್ತು? ಆಗ್ತದೆ, ಏನಾಗುದಿಲ್ಲ, ಆಗ್ಬೇಕು.
ನಮಗೆ ಅವಧಿ ಎನ್ನುವುದುಂಟು.
ಹಾಗೆಂತೇಳಿ ಒಬ್ಬ ಈಗ ನೀ ಒಂದು ತೀರ್ಮಾನ ಮಾಡಬೇಕು.
ಹಾ ಹೇಳು.
ನಮ್ಮ ಸಭೆಯನ್ನು ಹೊಕ್ಕದ್ದು ನಿನ್ನ ಅಕ್ರಮ ಹೌದಾ ಅಲ್ವಾ?
ಅಲ್ವಾ?
ಅಕ್ರಮವೇ.
ಖಂಡಿತವಾಗಿ
ಅದನ್ನು ತೀರ್ಮಾನಿಸುವುದು ನಾವು.
ಅಕ್ರಮ ಹೌದು, ಒಪ್ಪಿಕೊಳ್ತೇನೆ.
ಈಗ ನಿಮ್ಮ ನೀನ್ ಯಾರು? ನೀನ್ ಯಾರು?
ನಾನು ರಾಮನ ಬಂಟ ಹನುಮಂತ.
ಹನುಮಂತ. ಹೌದಾ?
ಹೌದೌದು
ನಿನ್ನ ರಾಮ ಸಾಕೇತದಲ್ಲಿರುವುದಲ್ವ?
ಹೌದು.
ಆ ಸಾಕೇತದೊಂದು ಗುಪ್ತ ಸಮಾಲೋಚನಾ ಮಂದಿರಕ್ಕೆ ಯಾರಾದ್ರೂ ಅಕ್ರಮವಾಗಿ ಪ್ರವೇಶ ಮಾಡಿದ್ರೆ ಏನ್ ಮಾಡ್ಯಾರಲ್ಲಿ?
ಹ್ಮ್ ಹ್ಮ್ ಗುಪ್ತ ಸಮಾಲೋಚನೆ ಮಂದಿರಕ್ಕಾದ್ರೆ ಬರಬಾರ್ದು, ಬರಬಾರ್ದು.
ಬರಬಾರ್ದು. ಇದು ಗುಪ್ತ ಸಮಾಲೋಚನಾ ಮಂದಿರ, ನನ್ನ ಗುಪ್ತ ಸಮಾಲೋಚನಾ ಮಂದಿರ.
ಹೌದಾ? ಹ್ಮ್ ಹ್ಮ್
ಕುದುರೆಯನ್ನು ಕಟ್ಟಿದ್ದರ ಬಗ್ಗೆ ಪೂರ್ವಭಾವಿಯಾಗಿ ನಾವು ನಾಳೆ ಏನು ಮಾಡಬಹುದು ಎನ್ನುವಂತಹ ವಿಚಾರವನ್ನು ನಮ್ಮವರಲ್ಲಿ ವಿಮರ್ಶೆ ಮಾಡುವ ಸಭೆ ಇದು.
ಹ್ಮ್ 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 ಹೌದು.
ನೀನು ಅಕ್ರಮವಾಗಿ ಪ್ರವೇಶ ಮಾಡಿದೆ ಯಾಕೆ ಅಂತ?
ಅದೇ ಸಭೆಗೆ ನಾನು ಯಾಕೆ ಬಂದೆ? ಕಾರಣ ಬೇರೇನೂ ಅಲ್ಲ. ನೀವಿಲ್ಲಿ ನಿರ್ಧಾರವನ್ನು ತೆಗೆದುಕೊಂಡು ನಾಳೆ ದಿವಸ ಯುದ್ಧಕ್ಕೆ ಬಂದದ್ದೇ ಹೌದು ಅಂತಾದ್ರೆ ಯುದ್ಧದಲ್ಲಿ ರಾಮಸೇನೆಯವರ ಕೈಯಿಂದ ಸಾಯಬಾರದು ಎನ್ನುವ ಕಾರಣಕ್ಕಾಗಿ ಆ ನೀತಿಯನ್ನ ಹೇಳುವುದಕ್ಕಾಗಿ ಸಭಾ ಪ್ರವೇಶ.
ಹ್ಮ್ ಈ ಲೋಕದಲ್ಲೆಲ್ಲ ಹಾಗೆ ಮಾಡ್ತಾ ಇದ್ದೀರಾ ನೀವು?
ಅಲ್ಲ, ನಾವು ಎಲ್ಲಿ ಸಂಧಾನ
ಒಂದು ಬದಿಯಿಂದ ಬರೆದು ಕಳಿಸುವುದು, ಮತ್ತೊಂದು ಕಡೆಯಿಂದ ಜನಕ್ಕೆ ಹೋಗುದು, ಕಟ್ಟಬೇಡಿ ಅಂತ.
ಅಲ್ವೇ ಅಲ್ಲ. ಒಂದು ನೆನಪಿಡು, ಬಲಹೀನರಾದವರು ಸಂಧಾನ ಮಾಡುವುದಲ್ಲ, ಬಲವಂತರೇ ಸಂಧಾನ ಮಾಡುವುದು.
ಏನು ಬಲವಂತರು? ನಿಮ್ಮ ಬಲವಂತಿಕೆಗೆ ಏನು ಅರ್ಥ ಉಂಟು ಇಲ್ಲಿ?
ನಮ್ಮ ಕೈಯಲ್ಲಿ ಆಗದೆ ನಾವು ಸಂಧಾನ ಮಾಡಿದ್ದಲ್ಲ.
ಈಗ ಕುದುರೆಯನ್ನು ಬಿಟ್ಟು ಸಮಯ ಎಷ್ಟಾಯಿತು?
ಬಹಳಷ್ಟು ಆಯ್ತು.
ಕಟ್ಟಿದವರಲ್ಲಿ ಯಾರಲ್ಲಿ ಈ ಪ್ರಕ್ರಿಯೆಯಲ್ಲಿ ಸಂಧಾನ ಮಾಡಿದ್ದೀರಿ ನೀವು?
ನಮಗೆ ಯಾರಲ್ಲಿ ಮಾಡಬೇಕು ಅನ್ನಿಸಿತವರಲ್ಲಿ ಮಾಡಿದ್ದೇವೆ.
ಹಾಗಿದ್ರೆ ಇಲ್ಲಿ ಮಾಡಿದ ಕಾರಣ ಏನು?
ಯಾಕೆ ಮಾಡಿದ್ದೇವೆ ಕೇಳು, ಕಾರಣ ಉಂಟು.
ಅನ್ನಿಸಿದ್ದು ಯಾಕೆ? ಏನು?
ಈಗ ರಾಮ ಭಕ್ತರು ಹರಿಭಕ್ತರೆನಿಸಿಕೊಂಡಿದ್ದಾರೆ. ಜ್ಯೋತಿರ್ಮೇಧದಲ್ಲಿದ್ದವರು ಶಿವಭಕ್ತರು. ಶಿವಭಕ್ತರ ಮೇಲೆ ಹರಿಭಕ್ತರಾದವರು ನೇರ ಪ್ರಹಾರ ಮಾಡುವುದು ಬೇಡ ಎನ್ನುವ ಕಾರಣಕ್ಕಾಗಿ ಶಿವಭಕ್ತರಿಗೆ ವಿಷಯವನ್ನು ಮುಟ್ಟಿಸುವುದಕ್ಕಾಗಿ ಈ ಸಂಧಾನ ಪ್ರಕ್ರಿಯೆ ನಾವೇ ಬಿಟ್ಟದಲ್ಲ.
ಈಗ ಕುದುರೆಯನ್ನು ನೀವು ಬಿಟ್ಟದ್ದಲ್ಲ, ದೈವದ ಪ್ರೇರಣೆಯಂತೆ ಕುದುರೆ ತನ್ನಿಂದ ತಾನಾಗಿಯೇ ಇಲ್ಲಿ ನಡೆದು ಬಂದಿದೆ ಅಂತಾದ್ರೆ, ಅದರ ಹಣೆಯ ಲೇಖನವನ್ನು ಜ್ಯೋತಿರ್ಮೇಧದವರು ಓದಿದ್ದಾರೆ ಅಂತಾದ್ರೆ, ಓದಿದವರು ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಂತಾದ್ರೆ, ಶಿವೇಚ್ಛೆಯೋ ನಾರಾಯಣನ ಇಚ್ಛೆಯೋ ಅದು ಹೋರಾಟಕ್ಕೊಂದು ಅಣಿಯನ್ನು ಮಾಡಿಕೊಡ್ತದೆ ಅಂತಾದ್ರೆ ಅದರಲ್ಲಿ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ.
ಹೌದು. ಹ್ಮ್ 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 ನೀನ್
ಸಮುದ್ರವನ್ನು ಮತಿಸಿಯೇ ಅಮೃತವನ್ನು ತೆಗೆದದ್ದು.
ಹೌದು ಹೌದು.
ಅಮೃತ ಬರಬೇಕು ಅಂತಾದ್ರೆ ಹೋಗಿ ಹೊಯ್ಗೆ ತೆಗೆದ ಹಾಗೆ ಅಮೃತ ತೆಗೆದದ್ದಲ್ಲ, ಅದು ಮಥನದಲ್ಲೇ ಬಂದದ್ದು.
ಈಗ ಅದನ್ನು ತೆಗಿಲಿಕ್ಕೆ ಆಗುವುದೂ ಇಲ್ಲ.
ಹೌದಾ?
ಹೌದು.
ಹಾಗೆ ಹೇಳಿದ್ದು ನಾನು.
ಹ್ಮ್ ಹ್ಮ್ ಅಲ್ಲಲ್ಲ
ಈಗ ಕುದುರೆ ತನ್ನಿಂದ ತಾನಾಗಿಯೇ ಇಲ್ಲಿಗೆ ನಡೆದು ಬಂದಿದೆ ಅಂತಾದ್ರೆ ಅದನ್ನು ಕಟ್ಟಿದಂತಹ ನಮಗೂ ದೈವದ ಪ್ರೇರಣೆ ಉಂಟು ಅಂತಲೇ ಅರ್ಥ.
ವೀರಮಣಿ, ವೀರಮಣಿ, ಕುದುರೆ ಬರುವಲ್ಲಿಯೋ ನೀವು ಕಟ್ಟುವಲ್ಲಿ ಯುದ್ಧಕ್ಕೆ ಸಿದ್ಧರಾಗುವಲ್ಲಿ ದೈವ ಪ್ರೇರಣೆಯೇ ಅಂತ ನೀವು ಹೇಳುವುದಾದರೆ ಈ ಸಂಧಾನ ಮಾಡುವುದು ರಾಮಸೇನೆಗೆ ಯಾಕೆ ದೈವ ಪ್ರೇರಣೆ ಅಂತ ಒಪ್ಪಾರ್ದು ನೀವು?
ಹ್ಮ್ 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 ಅಲ್ಲ, ಯಾಕೆ ಅಂತ ನಮಗೆ ಅನಿವಾರ್ಯ ಇಲ್ಲ.
ಅಲ್ಲ, ನಮಗುಂಟು.
ನಿನಗೆ ಅನಿವಾರ್ಯ ನಿನಗೆ ಅನಿವಾರ್ಯ ಉಂಟು ಅಂತಾದ್ರೆ ಯಾರು ಅನಿವಾರ್ಯಕ್ಕೆ ಒಳಗಾಗಿದ್ದಾನೆ ಅವನು ಸಭ್ಯನಾಗಿ ಒಂದು ಹೇಳುವುದಕ್ಕೆ ಅವಕಾಶವನ್ನು ಕಲ್ಪಿಸುತ್ತಾ ನನಗೆ ಹೀಗೆ ಹೀಗೆ ಮಾತಾಡುವುದಕ್ಕುಂಟು, ಅರಸನನ್ನು ಕಾಣಬಹುದೇ ಎನ್ನುವ ನೆಲೆಯಲ್ಲಿ ಬರಬೇಕಿತ್ತು.
ನಮಗೆ ಇದು ದೇವರ ಪ್ರೇರಣೆ ಆಗಿದೆ. ಅಲ್ಲ.
ನೀನು ಅದನ್ನು ಅಕ್ರಮವಾಗಿ ಅತಿಕ್ರಮವಾಗಿ ಪ್ರವೇಶಿಸಿದೆ, ಉಲ್ಲಂಘನೆ ಮಾಡಿದೆ. ಈಗ ಹೇಳ್ತಿ ರಾಮ ಒಬ್ಬ ಕಲಿ ಕಲಿ ಅಂತ ಹೇಳಿಕೆಯನ್ನೇ ಕೊಡುವುದಾದ್ರೆ ಮತ್ತೆ ನೀವು ಇಷ್ಟೆಲ್ಲ ಸೇನೆ ಬಂದದ್ದು ಯಾಕೆ?
ಕಲಿಯ ರಾಮನೊಬ್ಬ. ಅಲ್ಲಪ್ಪ, ರಾಮನ ಕಲಿತನ ಏನು ಎನ್ನುವುದು ಲೋಕವೇ ಒಪ್ಪಿದೆ.
ಏನು? ಏನು?
ಅದನ್ನು ನೀ ತಿಳಿದಿದ್ದೀಯ ಇಲ್ಲ ಗೊತ್ತಿಲ್ಲ.
ಲೋಕ ಒಪ್ಪಿದೆ ಅಂತ ಹೇಳ್ತಿ, ನೀನು ತಿಳಿಲಿಲ್ಲ.
ಹಾಗಾಗುದಿಲ್ಲ, ಹಾಗಾಗುದಿಲ್ಲ. ನೀ ಅದನ್ನ ಹೇಳ್ಬೇಡ.
ನಿನ್ನದು ಬಹುಮತವಾ ನೀನು ಹೇಳುವ ವಾಕ್ಯದ ಹಿನ್ನೆಲೆಯಲ್ಲಿರಬಹುದಾದದ್ದು ಬಹುಮತವಾ ಸರ್ವಾನುಮತವಾ?
ಅಲ್ಲ, ನಾನೊಂದು ವಿಷಯ ಹೇಳ್ತೇನೆ ಕೇಳಿ. ಬಹುಮತವೇ ಉಂಟು.
ಆ ಬಹುಮತ ಆಗುದಿಲ್ಲ.
ಬಹುಮತವೇ ಉಂಟು.
ಸರ್ವಾನುಮತ ಆಗುದಿಲ್ಲ.
ಹೇಗೆ ಹೇಳ್ತೀನಿ?
ಬಹುಮತ ಇದ್ರೆ ಹೆಚ್ಚು ಸಂಖ್ಯೆ ಉಂಟು ಅಂತ ಅರ್ಥ. ಪೂರ ಅಂತ ಅಲ್ಲ.
ಅಲ್ಲ ಅಲ್ಲ, ನಾನು ಹೇಳ್ತೇನೆ ಕೇಳು, ನಾನು ಹೇಳ್ತೇನೆ. ನೀನು ಹೇಳಿದ್ಯಲ್ಲ 14 ಲೋಕವನ್ನು ತಿಳಿದ ಮೇಲೆ ವೀರಮಣಿಗೆ ತಿಳಿದಿಲ್ಲ ಅಂತ ಹೇಳುದಲ್ಲ.
ಅಲ್ಲ.
ಅಲ್ಲ, ವಿಷಯ ಹೇಳು.
ನೋಡು, ಒಬ್ಬನೇ ಒಬ್ಬನಾದ್ರೂ ನನ್ನದಲ್ಲ ಅಂತ ಹೇಳಿದ್ರೆ ಅದು ಸರ್ವಾನುಮತವಲ್ಲ.
ವೀರಮಣಿ. ವೀರಮಣಿ, ವೀರಮಣಿ, ನಾನೊಂದು ವಿಷಯ ಹೇಳ್ತೇನೆ ಕೇಳು. ಒಂದೇ ಮುಖದಲ್ಲಿ ಎರಡು ಕಣ್ಣಿರ್ತದೆ.
ಇರ್ತದೆ.
ಒಂದೇ ಮುಖದಲ್ಲಿ ಎರಡು ಕಣ್ಣುಂಟು ಎನ್ನುವ ಕಾರಣಕ್ಕಾಗಿ ಈ ಕಣ್ಣಿಗೆ ಈ ಕಣ್ಣು ಕಾಣುವುದಿಲ್ಲ. ಒಂದೇ ಮುಖದಲ್ಲಿ ಉಂಟು ಯಾಕೆ ಕಾಣುವುದಿಲ್ಲ ಎನ್ನುವ ಪ್ರಶ್ನೆ ಅಲ್ಲ.
ಅಲ್ಲ. ಈ ಕಣ್ಣು ಕಂಡದ್ದನ್ನೇ ಈ ಕಣ್ಣು ಕಾಣ್ತದೆ.
ಅದು ಕಾಣ್ತದೆ. ಹಾಗಂತ ಈ ಕಣ್ಣನ್ನು ಈ ಕಣ್ಣು ಕಾಣುವುದಿಲ್ಲ, ಅದು ನೆನಪಿರಲಿ.
ಅದಕ್ಕಾಗಿಯೇ ಸೃಷ್ಟಿ ಅಲ್ಲ.
14 ಲೋಕದಲ್ಲಿ ಎಲ್ಲರೂ ತಿಳಿದಲ್ಲಿಗೆ ವೀರಮಣಿ ತಿಳಿಯಬೇಕಂತೇನಿಲ್ಲ.
ಹಾಗಾದ್ರೆ ಬಹುಮತ ಮಾತ್ರ, ಸರ್ವಾನುಮತ ಅಲ್ಲ.
ನಾನು ಸರ್ವಾನುಮತ ಅಂತ ಹೇಳಲೇ ಇಲ್ಲ.
ಮತ್ತೆ ಲೋಕ ಎಲ್ಲ ತಿಳಿದಾಗ ನೀನು ತಿಳಿಲಿಲ್ಲ ಅಂತ ಹೇಳುವುದೇ ನಿನ್ನ ತಪ್ಪು ವಾಕ್ಯ.
ಅದಲ್ಲಪ್ಪ, ನೀನು ತಿಳಿಲಿಲ್ಲ, ಲೋಕ ತಿಳಿದ ಎಂಬಲ್ಲಿಗೆ ನೀ ತಿಳಿಯಬೇಕಂತೇನಿಲ್ಲ.
ಸರಿ.
ಹೌದಲ್ವಾ?
ನಾನು ತಿಳಿಲಿಲ್ಲ.
ನೀ ತಿಳಿಲಿಲ್ಲ.
ನನಗೆ ತಿಳಿಯುವ ಅವಶ್ಯಕತೆ ಬರಲಿಲ್ಲ.
ಬರ್ಲಿಲ್ಲ.
ನಾನು ಇಷ್ಟೇ ತಿಳಿದಿದ್ದೇನೆ. ನನ್ನ ತಿಳುವಳಿಕೆಗೆ ಅದು ಸಾಕು ಅಂತ ನಾನು ತಿಳಿದಿದ್ದೇನೆ.
ನಿನಗೆ ತಿಳಿಯಬೇಕಾದ ಅವಕಾಶ ತಿಳಿಯದಕ್ಕೂ ಬರಲಿಲ್ಲ, ತಿಳಿಯಬೇಕು ಅನ್ನಿಸ್ಲಿಲ್ಲ. ನಮಗೆ ತಿಳಿ ಹೇಳಬೇಕು ಅನ್ನಿಸಿತು.
ಏನ್ ಹೇಳ್ತಿ?
ಹಾಗಾಗಿ ಹೇಳ್ತೇವೆ, ರಾಮನ ಕಲಿತನವನ್ನ ಪ್ರಶ್ನೆ ಮಾಡುವುದು ಹೌದಾದ್ರೆ ಯಜ್ಞ ಸಂರಕ್ಷಣೆಗೆ ವಿಶ್ವಾಮಿತ್ರರೊಂದಿಗೆ ಹೊರಟಂತ ರಾಮ ಲಕ್ಷ್ಮಣರು ತಾಟಕಿ ಏನು ಅಂತ 1000 ಆನೆಯ ಬಲ ಇದ್ದಂತ ಆ ತಾಟಕಿಯನ್ನ ರಾಮಚಂದ್ರನ ಕೊಂದು ಕಲಿತನವನ್ನ ತೋರಿಸಿದ್ದಾನೆ.
ಸರಿ.
ಒಂದು. ಇನ್ನೊಂದು ಕೇಳ್ತೀಯ, ಖರದೂಷಣ ತ್ರಿಶಿರಾದಿ ರಕ್ಕಸರನ್ನ ಸಂಹಾರ ಮಾಡಿದ್ದು, ವಿರಾಧನನ್ನ ಕೊಂದದ್ದು. ಅಲ್ಲಿಗೆ ಮುಗಿಲಿಲ್ಲ. ಕೆಲವಷ್ಟು ಪ್ರಕರಣಗಳಲ್ಲಿ ಕೆಲವರನ್ನ ಕೊಲ್ಲಲೇಬೇಕಾದ ಪರಿಸ್ಥಿತಿ ಬಂದಾಗ ವಾಲಿಯ ನಿಗ್ರಹಣ ಆದದ್ದು. ಅಲ್ಲಿಂದ ಮುಂದೆ ಹೋದಾಗ ಸುಗ್ರೀವಾದಿಗಳ ಕಪಿಸೈನ್ಯವನ್ನ ಕೂಡಿಕೊಂಡು ಶತಯೋಜನ ವಿಸ್ತೀರ್ಣವಾದ ಶರದಿಗೆ ದಿನ 5ರೊಳಗೆ 100 ಯೋಜನೆ ಉದ್ದ 10 ಯೋಜನೆ ಅಗಲ ಇರುವ ಸೇತುಬಂಧವನ್ನ ಮಾಡಿ ಲಂಕಾ ಸಾಮ್ರಾಜ್ಯವನ್ನ ಪ್ರವೇಶ ಮಾಡಿ ರಾವಣಾದಿ ಕುಂಭಶ್ರವಣ ಇಂದ್ರಜಿತುವಿನ ಸಹಿತ ಸರ್ವರ ನಾಶವನ್ನ ಮಾಡಿ ಸೀತಾಮಾತೆಯನ್ನು ಬಿಡಿಸಿಕೊಂಡು ಬಂದದ್ದು. ಇದರ ಮಧ್ಯದಲ್ಲಿಯೂ ಇನ್ನೊಂದು ಕಲಿತನದ ವಿಷಯವನ್ನು ಹೇಳುವುದಾದ್ರೆ, ಕಲಿತನಕ್ಕೆ ಹೆಸರು ಮಾಡಿದವರು ಸಮುದ್ರ ರಾಜ ಎನ್ನುವಾಗೆ ಹೇಳಿದ್ದಾರೆ. ಅಂತ ಸಮುದ್ರ ರಾಜನನ್ನಾದರೂ ತಾನು ಬರಬೇಕು ಎನ್ನುವ ಹಾಗೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿ ಸಮುದ್ರ ರಾಜನ ತರಿಸಿಕೊಂಡು ತನ್ನ ಕಲಿತನವನ್ನು ತೋರಿಸಿದ. ರಾಮನ ಕಲಿತನದ ಮುಂದೆ ಮತ್ತೆ ಯಾವ ಕಲಿತನ ಉಂಟು ವೀರಮಣಿ?
ಈಗ ಅಷ್ಟೆಲ್ಲ ಕಲಿತನವೇ ಪ್ರಪಂಚದಲ್ಲಿ ಪ್ರಕಟಗೊಂಡಿದೆ ಅಂತಾದ್ರೆ ತಾನು ತನ್ನನ್ನೇ ತಿಳಿಯದ ಹಾಗೆ ಬ್ರಹ್ಮಹತ್ಯಾ ದೋಷ ಬಂದೀತೆ ಎನ್ನುವ ಶಂಕಾಕೂಪಕ್ಕೆ ಒಳಗಾಗಿ ಅದರ ಪರಿಹಾರ ಎನ್ನುವ ವಿಧಿಯಲ್ಲಿ ಒಂದು ಅಶ್ವಮೇಧ ಎನ್ನುವುದನ್ನು ಕೈಗೊಂಡು ಲೋಕದ ಮೇಲೆ ಬಿಟ್ಟಿದ್ದಾನೆ ಅಂತಾದ್ರೆ ತಾನು ಸಾಧಿಸಿದ್ದು ಸಾಧ್ಯವಾಗಲಿಲ್ಲ ಅಥವಾ ತಾನು ಸಾಧಿಸಿದ್ದು ಪೂರ್ಣ ಅಲ್ಲ, ತಾನು ಸಾಧಿಸಿದ್ದರಲ್ಲಿ ಇನ್ನೂ ಕಾಣುವುದಕ್ಕಿದೆ ಎನ್ನುವುದನ್ನು ಅವನೇ ಒಪ್ಪಿಕೊಂಡ ಹಾಗಾಯ್ತಲ್ಲ.
ಯಾಕೆ?
ಈಗ ನಾನು ಎಲ್ಲರನ್ನೂ ಗೆದ್ದಿದ್ದೇನೆ, ನಾನು ಎಲ್ಲವರಿಗೂ ದೊಡ್ಡವನಿದ್ದೇನೆ ಅಂತ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆದ್ರೆ ಮತ್ತೊಬ್ಬರನ್ನು ಇನ್ನೊಮ್ಮೆ ಗೆಲ್ಲುವುದಕ್ಕೆ ತೊಡಗುವುದು ಯಾಕೆ?
ವೀರಮಣಿ,
ಅಶ್ವಮೇಧದ ವಿಧಿಯಂತೆ ಹೌದಾದರೂ ವಿಧಿಯಂತೆ ನಡೀಬೇಕಲ್ಲ.
ಅಲ್ಲಪ್ಪ, ನಿಮ್ಮನ್ನ ಗೆಲ್ಲುವುದಕ್ಕಾಗುದಿಲ್ಲ ಅಥವಾ ಗೆಲ್ಲಬೇಕು ಎನ್ನುವ ಕಾರಣಕ್ಕಾಗಿ ಬರ್ತದಲ್ಲ.
ಮತ್ತೆ? ಮತ್ತೆ?
ಅಶ್ವಮೇಧದ ವಿಧಿ ಇದ್ದದರಿಂದ ಅಶ್ವವನ್ನು ಇಳೆಯ ಸಂಚಾರಕ್ಕಾಗಿ ಬಿಟ್ಟದ್ದು. ಅಶ್ವ ಹೋದ ಎಲ್ಲ ಕಡೆ ನಮ್ಮ ಹೋರಾಟ ಆಗಿಲ್ಲ. ಕೆಲವರು ಅವರಾಗಿಯೇ ರಾಮಸೇನೆಯವರಿಗೆ ಕಪ್ಪವನ್ನ ತಂದು ಕೊಟ್ಟಿದ್ದಾರೆ. ಇನ್ನು ಕೆಲವರು ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಯುದ್ಧ ಆದ್ಮೇಲಾದರೂ ಬುದ್ಧಿ ಕಲಿತಿದ್ದಾರೆ. ಕೆಲವರು ಮರಣವನ್ನು ಅಪ್ಪಿದ್ದಾರೆ. ಈಗ ತಾನು ವಿಕ್ರಮಿ ಅಲ್ಲ ಎನ್ನುವಂತ ಅವಿಶ್ವಾಸದಿಂದ ಅಲ್ಲ, ಬಂದ ಶಂಕೆ ದೋಷವನ್ನ ನಿವಾರಣೆ ಮಾಡಿಕೊಳ್ಳುವುದಕ್ಕಾಗಿ ಅಶ್ವಮೇಧ ಮಾಡ ಹೊರಟದ್ದೇ ವಿನಃ ಬಲದ ಪರೀಕ್ಷೆಗಾಗಿ ಅಲ್ಲ ವೀರಮಣಿ.
ಈಗ ಅಶ್ವಮೇಧದಲ್ಲಿ ಉಂಟಲ್ಲ ವಿಧಿ.
ಏನು?
ಈಗ ತಾನು ಮಾಡಿದಂತಹ ಒಂದು ಕೆಲಸದಲ್ಲಿ ಪಾಪ ಬಂದಿದೆಯೋ ಇಲ್ವೋ, ಶಂಕೆ, ಆ ಶಂಕೆಯ ಪರಿಹಾರಕ್ಕೆ ಅಶ್ವಮೇಧ.
ಪಾಪದ ಶಂಕೆ, ಶಂಕೆ. ಹೌದು, ಹೌದು.
ಹೌದಾ? ಒಂದು ವಿಧಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾನೆ. ಈಗ ಅಲ್ಲಿ ಹೋಗಿದ್ದಾನೆ, ಇಲ್ಲಿ ಹೋಗಿದ್ದಾನೆ, ಹಾವೊಂದು ಹರಿದಾಡ್ತದೆ.
ಸರಿ, ಹೌದು.
ಅದಕ್ಕೆ ಹರಿದಾಡುವುದು ಗುಣ. ನುಣುಪಾದ ನೆಲದಲ್ಲಿ ಬಿಡು, ಹರಿದಾಡುವುದಿಲ್ಲ.
ಆಗುದಿಲ್ಲ,
ಹಾಗಾದ್ರೆ ಹರಿದಾಡುವ ಹಾವು ಇಲ್ಲಿ ಯಾಕೆ ಹರಿದಾಡುವುದಿಲ್ಲ? ಅದಕ್ಕೆ ಇಲ್ಲಿ ಹರಿದಾಡುವ ಸಾಧ್ಯತೆ ಇಲ್ಲ. ಹೌದಾ? ಶೀತ ಪ್ರದೇಶದಲ್ಲೇ ಬದುಕಬಹುದಾದಂತಹ ಒಂದು ಜೀವಿ ಉಷ್ಣ ಪ್ರದೇಶದಲ್ಲಿ ಯಾಕೆ ಬದುಕುವುದಿಲ್ಲ?
ವಾತಾವರಣ ಆಗುವುದಿಲ್ಲ.
ಅಲ್ಲಿ ಬದುಕುವುದಕ್ಕೆ ಅದಕ್ಕೆ ವಾತಾವರಣ ಇಲ್ಲ.
ಹೌದು.
ಮೀನು ನೀರಲ್ಲೇ ಬದುಕುತ್ತದೆ, ನೀರಿನ ಮೇಲೆ ಹಾಕಿದ್ರೆ ಚಡಪಡಿಸ್ತದೆ.
ಹೌದು.
ಅದು ಯಾಕೆ ಕೇಳಿದ್ರೆ ಅದಕ್ಕೆ ಬದುಕಿನ ವಿಶಾಲತೆ ಅಲ್ಲಿಲ್ಲ.
ಇಲ್ಲ.
ಜೀವನದಲ್ಲಿ ಒಂದು ಬದಿಯಲ್ಲಿ ಹಾಗೆ ಮಾಡಿದ್ದಾನೆ ಎನ್ನುವುದರಿಂದ ಸರ್ವತಂತ್ರ ಸ್ವತಂತ್ರನಾಗಿ ಪ್ರತಿ ಕಡೆಯಲ್ಲಿಯೂ ಬದುಕುವುದಕ್ಕೆ ತನ್ನನ್ನು ತಾನು ಒಡ್ಡಿಕೊಳ್ತಾನೆ ಒಗ್ಗಿಕೊಳ್ತಾನೆ ಅಂತ ಏನೂ ಇಲ್ಲ.
ಅಲ್ಲ, ಇಲ್ಲಿ ಉಂಟು, ಇಲ್ಲಿ ಉಂಟು. ಯಾಕೆ ಗೊತ್ತುಂಟಾ?
ಏನು?
14 ಲೋಕದ ಒಡೆತನವನ್ನ ರಾವಣ ಕೈಗೆತ್ತಿಕೊಂಡದ್ದು. ಇದನ್ನ ಬ್ರಹ್ಮದೇವ ಸಹಿತ ದೇವಾನುದೇವತೆಗಳು ಒಪ್ಪಿದ್ದಾರೆ. ಅಂತ ರಾವಣನನ್ನ ಶ್ರೀರಾಮಚಂದ್ರನ ಕೊಂದ ಮೇಲೆ ಆ ಆಧಿಪತ್ಯ ಎನ್ನುವುದು ಯಾರಿಗೆ ಬರುವುದು?
ಏನಿಲ್ಲ, ಅದಕ್ಕೆಲ್ಲ ಬೇರೆ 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 ಹಿನ್ನೆಲೆ ಉಂಟು.
ಯಾಕಿಲ್ಲ? ಅದು ಹೇಗೆ ಹೇಳ್ತೀನಿ ನೀನು?
ರಾವಣನಿಗೂ ಶಾಪ ಉಂಟು.
ಹಾ ಹಾ.
ಒಬ್ಬ ಶಾಪಗ್ರಸ್ತನಾಗಿ ಯಾವುದೋ ಒಂದು ರೋಗದಿಂದ ಸತ್ತಿದ್ದಾನೆ ಎನ್ನುವುದರಿಂದ ಪ್ರತಿಯೊಬ್ಬರು ಆ ರೋಗಕ್ಕೆ ತುತ್ತಾಗಬೇಕು ಅಂತ ಏನೂ ಇಲ್ಲ.
ಅದೇನಿಲ್ಲಪ್ಪ.
ಒಬ್ಬ ದೊಡ್ಡವನನ್ನು ಒಬ್ಬ ಕೊಂದಿದ್ದಾನೆ ಎನ್ನುವುದರಿಂದ ಬಾಕಿದ್ದವರೆಲ್ಲ ಅವನಿಗೆ ಅಡಿಯಾಳುಗಳು ಅಂತಲೂ ಇಲ್ಲ. ಪ್ರತಿಯೊಬ್ಬರ ಬಲವನ್ನು ಅವ ಪರೀಕ್ಷಿಸಬೇಕಾದ ಸಂದರ್ಭ ಬರುವಾಗ ಮಾಡಬೇಕಾಗ್ತದೆ.
ಈಗ ರಾವಣನಿಗಿದ್ದ ಶಾಪ ಎಂತದ್ದು?
ಮನುಷ್ಯರಿಂದ ಸತ್ತೋಗು ಅಂತ.
ಯಾವ ಮನುಷ್ಯರಿಂದಲೋ?
ಅದು ಒಬ್ಬ ಹೇಳಿದ್ದಾನಂತೆ ಹಿರಿಯ, ನನ್ನ ವಂಶದಲ್ಲಿ 21ನೇ ತಲೆಮಾರಿನಲ್ಲಿ ಹುಟ್ಟಿ ಬರುವವನೊಬ್ಬನಿದ್ದಾನೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಹಾಗೆ ಸುಮಾರು ಪ್ರಕರಣಗಳುಂಟು. ಅಂಥದ್ದೆಲ್ಲ ಹುಡುಕುತ್ತಾ ಹೋದ್ರೆ ಬಹಳ ಬಹಳ ಹೇಳ್ಬೋದು.
ನೀ ದೇವಲೋಕದ ಪ್ರಕರಣವನ್ನ ಕೈಗೆತ್ತಿಕೋ.
ಬೇಡ, ನಮಗೆ ನಿನ್ನ ರಾಮನ ಬಗ್ಗೆ ಗೊತ್ತಿಲ್ಲದೆ ಇದ್ರಲ್ವ.
ಹಾ, ಏನು ಗೊತ್ತುಂಟು ಅಂತ.
ಓ.
ಹಾ.
ಪರಿಚಯ.